Hello guys, welcome back to the new another video Mask Man Gamer Kannada ಚಾನಲ್ದಾಗ. ಇವತ್ತಿನ ವಿಷಯ ಏನಪ್ಪ ಅಂತಂದ್ರೆ, ಇವತ್ತಿಗೆ ಮೂರು ದಿನ ಆಯ್ತು ನಾನು ದಿನ ಒಂದೊಂದು ಮ್ಯಾಪ್ನ್ಯಾಗ ಆಡ್ತೀನಿ ಅಂತೇಳಿ. ಇವತ್ತು ಮೂರನೇ ಮ್ಯಾಪ್ನ್ಯಾಗ ಕ್ಲಾಸಿಕ್ ಕೋಡ್ನ್ಯಾಗ ಆಡಂಬರ್ರಿ. ಬರ್ರಿ ಸ್ಟಾರ್ಟ್ ಮಾಡಮ್ಮ. ಅದಕ್ಕಿಂತ ಮೊದ್ಲು ಯಾರ್ಯಾರು ಚಾನಲ್ಗೆ ಹೊಸ್ದಾಗಿ ವಿಸಿಟ್ ಕೊಟ್ಟಿದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಇನ್ಸ್ಟಾಗ್ರಾಮ್ ನೋಡೋಕಿದ್ರೆ ಫಾಲೋ ಮಾಡಿರಿ. ಬರ್ರಿ ಸ್ಟಾರ್ಟ್ ಮಾಡೋ ಮ್ಯಾಚ್. ನೆಟ್ವರ್ಕ್ ಹೊಂಟದ, ಬರ್ರಿ ಸ್ಟಾರ್ಟ್ ಆಯಿತು. ಹ್ಞೂ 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 ನೋಡ್ರಿ, ಗಿಚ್ಚಿ ಗಿಲಿ ಗಿಲಿ ಅನ್ನಂಗೆ ಎಮ್ ಫೈವ್ ಹಂಡ್ರೆಡ್ ಗನ್ ಐತಿ ನೋಡಮ್ಮ. ಒನ್ ಟ್ಯಾಪ್ ಹೊಡ್ಯಾಕಕ್ಕದನ. ಲಾ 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 ಲಾ. ತಡಿಯೋ ಕಾಕ, ತಡಿಯೋ. ಹಾಂ ಬಾರೋ ಕಾಕ, ನಡಿಯೋ ಕಾಕ. ಯಾರು ಕಾಣವಲ್ರ ಅಲ್ರಿ. ಲ್ಯಾಂಡ್ ಬಂದು ನೋಡ್ರಿ. ಓ ಓ ಎರಡು ನಾಲ್ಕು ಹೊಟ್ಟಾಗ್ಯಾವ. ಹೆಲ್ತ್ ಹಾಕೊಳಮ್ಮು. ಯಾರು ಅದಾರ ಇಲ್ಲಿ? ಓ ಹೆಲ್ತ್ ಹಾಕೊಳಮ್ ನಡ್ರಿ. ಯಾರ ಬಂದ್ರೇನ? ಹಾಂ, ಯಾರೂ ಇಲ್ಲ. ನೆಟ್ವರ್ಕ್ ಹೊಂಟದ್ರಿ, ನೆಟ್ವರ್ಕ್. ಅವ್ರ ಕಡೆದ ಒಬ್ಬ ಹೊಡ್ದಾನ, ನಮ್ಮ ಕಡೆದವ್ರು ನಾವು ಮೂರು ಮಂದಿ ಇದ್ದೀವಿ. ಅಲ್ಲಿ ಹಣ್ಣು ಹೊಂಟಾನ. ಬರ್ರಿ ಬರ್ಮು. ಓ ಏನೇ ಅಲ್ಲಿ ಮ್ಯಾಚ್ ಆಯ್ತು, ನಮ್ಮ ಕಡೆನೇ ಆಯಿತು. ನಮ್ದು ಎರಡು ಕಿಲ್ ಆಯಿತು, ಹನ್ನೆರಡು ನೂರ ಮೂವತ್ತು ಡ್ಯಾಮೇಜ್ ಆಗ್ಯದ. ಯು ಎಮ್ ಪಿ ಗನ್ ಐತಿ, ಯು ಎಮ್ ಪಿ ಗನ್ ತೊಗೊಳಮು, ಒಂದು ಗ್ಲೋವಲ್ ತೊಗೊಳಮು, ಎರಡು ಆಯಿತು. ಹನ್ನೆರಡು ನೂರ ಮೂವತ್ತು ಡ್ಯಾಮೇಜ್ ಐತಿ. ಬರ್ರಿ ನುಗ್ಗು ಮುಂದೆ. ಯಾರು ಯಾರು ಕಾಣವಲ್ಲಲ್ರಿ ಬಂದು.
ಎಲ್ಲಾರು ಹೊಲಕ್ಕೆ ಬಿತ್ತಂದ್ರೆ ಹೆಂಗೆ ಮಾಡ್ತಿ ಆರಟ್ಟಿಗೆ
ಶಾರ್ಟ್ ಗನ್ ಐತಿ ಬರ್ರಿ ಇಲ್ಲಿ, ಶಾರ್ಟ್ ಗನ್ ಒಂದು ಐತಿ.
ಐತಿ.
ಓ ನಾಲ್ಕು ಕಿಲ್ ಅದು, ಐದು ಕಿಲ್ ಅದು, ಹದಿನಾರು ನೂರ ನಲ್ವತ್ತೆಂಟು ಡ್ಯಾಮೇಜ್ ಐತಿ. ಬರ್ರಿ, ಇಲ್ಲೊಬ್ಬ ನಮ್ಮ ತಮ್ಮ ಹುಸ್ಸೊಳ ಮಗ ಬಂದನ್ರಿ ಇಲ್ಲಿ. ಹುಸ್ಸೊಳ ಮಗನಗತ್ಲೆ ಬರ್ರಿ, ಯಾಕಡ್ರಿ ಏನ್ರ ಮಾಡ್ಕೋತ ಕೂತು ಬಿಡ್ತದ.
ಯಾರು
ಹ್ಞೂ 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 ನಡ್ರಿ. ಇವಾಗಲೇ ನಾಲ್ಕು ನಿಮಿಷ ಆಗ್ಯದ ಈಗ. ಅಲ್ಲಿ ಅಣ್ಣಾರು ಬಂದ್ರು ನೋಡ್ರಿ.
ಎಲ್ಲಿ ಬಂದ್ರು? ಸುಮ್ಮನೆ ಬಂದ್ರು ಅನ್ನಾರ.
ಅಣ್ಣ ನಿಂತು ಹೊಡ್ಸತ್ತ ನೋಡ್ರಿ ಇಲ್ಲಿ ನಾಯಿ ಹೊಡ್ಸೋ ನಂಗೆ. ಅಲ್ಲೊಬ್ಬ ಅಣ್ಣ ಬರಾಕತ್ತಾನ ರೀ. ನಡ್ರಿ.
ಏನಂಗ ಆಡ್ತಾವ್ರಿ ಏನು?
ಅವ್ನ ಹಡ ಯಾರು ಕಾಣಲ್ರಾಗ್ಯಾರ.
ಪುಡ ಬಿಸ್ಕೆಟ್ ಪುಡ ಇಡ್ಲಿ ವಡ.
ಓ ಬರ್ರಿ, ನಮ್ಮ ಕಡೆನೇ ಮ್ಯಾಚ್ ಆಯ್ತು. ಎಷ್ಟು ಎಂಟು ಕಿಲ್ ಆಗ್ಯಾವ ರೀ, ಎರಡು ಸಾವಿರದ ಐದುನೂರ ಎಂಬತ್ತೇಳು ಡ್ಯಾಮೇಜ್ ಆಗ್ಯಾವ.
ನಿನ್ ರೊಕ್ಕ ಕಳ್ದ? ನಿನ್ ರೊಕ್ಕ ಕಳ್ದ?
ಹ್ಞೂ ಎಸ್ ಬರ್ರಿ. ಅವನವ್ನ ಹಡ
ಹಾಂ,
ಗಿಚ್ಚಿ ಗಿಲಿ ಗಿಲಿ ಗಿಚ್ಚಿ ಗಿಲಿ ಗಿಲಿ. ಮ್ಯಾಚ್ ಮಾತ್ರ ಮನಗಂಡು ಹೊಂಟದ್ರಿ.
ನಿಂದ ಯಾವಾಗ ಸಿಕ್ಕತ್ತನ?
ಸುಮ್ ಕೊಡು.
ಎರಡ್ನೂರು ರೂಪಾಯಿ ಸಿಕ್ಕೈತಿ. ನೀರು ಕುಡಿಬೇಕು ಒಟ್ಟು.
ಓ ನನಗೆ ಹೊಡೆದ್ರಲ್ರಿ ನಾಯಿಗೆ ಹೊಡ್ದಂಗೆ.
ಅರ್ಧ ಮನುಷ್ಯ ಕಳಿಸಿದ್ರಿಲ್ಲ.
ಅವನವ್ನ ಹಡ. ಓ ಈ ಸಲ ಮ್ಯಾಚ್ ಏನಾಕ್ಕದ ಗೊತ್ತಿಲ್ಲ, ಹೊಕ್ಕದ ಮನೆಗೆ ಹೊಕ್ಕದ ಈ ಸಲ ಗ್ಯಾರಂಟಿ ಹೊಕ್ಕದ. ಏ ಕಾಕ ಬಾರೋ ಬಾರೋ. ಓ ಹೊಡೆದ್ನೇನ್ರಿ ನಾಯಿ ಹೊಡ್ದಂಗೆ ಹೊಡೆದ್ನಿ ರೀ. ನಾನು ನೋಡ್ರಿ ಗ್ಲೋವಲ್ ಹೆಂಗೆ ಹಾಕೊಳಕತ್ತೀನಿ ಸುಮ್ಮನೆ ನಿಂತಿಗೆ. ಈ ಸಲ ಅವ್ರಿಗೆ ನಾಯಿಗೆ ಹೊಡ್ದಂಗೆ ಹೊಡಿತೀವಿ ರೀ, ಬಿಡಂಗಿಲ್ಲ. ಓ ಹ್ಞೂ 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 ಹ್ಞೂ
ತೇರು ಯಾರ ಬಡ್ಡೆ ಬಡಿ ಕಟ್ ಮಾಡಿಬಿಟ್ಟ ಇದು ಉಂಗ್ರ ನಿಂದ ಏನಗ ಬೆಳ್ಳಿ.
ಹ್ಞೂ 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 ಹ್ಞೂ
ಬೇರೆ ಬೇರೆ ಬರ್ಡೇ.
ಓ ಅಣ್ಣಾರು ಹೊಡೆದ್ರಿ, ನಾಯಿ ಹೊಡೆದಂಗೆ ಹೊಡೆದ್ರು ಅವ್ನು ಹಡ.
ನಡಿ.
ನಾ ಇಲ್ಲಿ ಬಂದು ಇವ್ ಹೊಡಿಬೇಕಂತ ನಾ ಮಾಡಿದ್ರೆ ನನಗೆ ಹೊಡೆದ್ರಿ ಇವ. ಏ ಕಾಕ ಹೊಡಿಯೋ, ಕಾಕ ಹೊಡಿಯೋ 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 ಹೊಡ್ರೋ ಹೊಡ್ರೋ. ಈ ಸಲನೂ ಹೋಯ್ತು ಮ್ಯಾಚ್ ಹೋಯ್ತು ನಮ್ಮ ಕಡೆ ಎಲ್ಲ ಇದು ಹೋಯ್ತು. ಮೂರು ಮ್ಯಾಚ್ ಮನಗಂಡ ಆಡಿ ಉಳ್ದು ಎರಡು ಮ್ಯಾಚ್ ಕೂಡ ಸಹಾಯ ಹೊಡ್ಸ್ಕೊಳಕತ್ತೀವಿ. ಈ ಸಲ ನಾಯಿ ಹೊಡ್ದಂಗೆ ಹೊಡಿಬೇಕಂತ ಐತಿ ಅವ್ರಿಗೆ, ನೋಡಮ್ ಏನಾಗತ್ತಂತ. ಬರ್ರಿ ಮುಂದೆ ಗಿಚ್ಚಿ ಗಿಲಿ ಗಿಲಿ ಅನ್ನಂಗೆ ಐತಿ. ಹ್ಞೂ ಬರ್ರಿ ಅವ್ನು ಅವ್ನ ಹಡ. ಹ್ಞೂ ಬಿಡೋದ ಬ್ಯಾಡ್ರಿ. ಗಾಳಿಗಂತೂ ವಿಡಿಯೋ ಮಾಡಾಕತ್ತೀವಿ.
ಬೇರೆ ಯಾರ ಬರ್ಡೇ? ಬೇರೆ ಹ್ಯಾಪಿ ಬರ್ಡೇ.
ಬರ್ರಿ.
ನೋಡಲ್ಲಿ.
ಯಾರು ಕಾಣವಲ್ಲಲ್ರಿ ಅವನವ್ನ ಹಡ. ಎಲ್ಲಿ ಅದಾನ ರೀ? ಕಾಣವಲ್ಲ ಅವನವ್ನ ಹಡ. ಇಲ್ಲಿ ಅದಾನ ಈ ಸುಳ ಮಗ. ಇಲ್ಲಿ ಹೊಡ್ಯಾಕತ್ತಾನ ರೀ ಅವನವ್ನು. ಇವ್ರ ಇವನವ್ನ ಹಡ ಹಿಂಗೆ ತಿರ್ಗಾಡಕತ್ತಾರ. ಬರ್ರಿ ಈ ಸಲ ಅಂತೂ ಸಾಯಂಗೆ ಹೊಡಿತೀನಿ ರೀ ಅವ್ರಿಗೆ, ಬಿಡಂಗಿಲ್ಲ ರೀ ಅವನವ್ನ ಹಡ. ಬಿಟ್ರೆ ಅವ್ನವ್ನ ಈ ಸಲ ಇವ್ರಿಗೆ ನಾಯಿ ಹೊಡ್ದಂಗೆ ಹೊಡಿತ್ರಿ.
ಮುಳ್ಳ ಬಿದ್ದು ಬಿಟ್ಟಿಗೆ ಮುಳ್ಳ ಮುಂದಲ್ಲಿ. ಅಲ್ಲಿ ಹೊಲ ಹೊಕ್ಕೊತ
ಒಂದು ಗ್ರೆನೇಡ್ ತೊಗೊಳಮ್ಮ.
ಹೊಲಕ್ಕೆ ಬಿಡ್ತಾನ ನನಗ.
ಕಾಕ ಇಲ್ಲಿ ಕೂತಾನಲ್ರಿ. ಹ್ಞೂ ನಿನ್ನ ಅವನ ಹಡ ಹೊಡೆದನ್ರಿ ನಾಯಿ ಹೊಡ್ದಂಗೆ. ಹೋಯ್ತು ರೀ ಮ್ಯಾಚ್ ಹೋಯ್ತು ರೀ ನಮ್ಮ ಕಡ್ಲೆ ಇದು.